Welcome to the channel Svasti creations. ಕಾದಿರುವೆ ನಿನಗಾಗಿ ಒಂದು ಭಾವನಾತ್ಮಕ ಪ್ರೇಮಕಥೆ. ಇಂದಿನ ಸಂಚಿಕೆಯಲ್ಲಿ ತನ್ನ ಅಮ್ಮನಿಗಾಗಿ ಎಳನೀರನ್ನು ತರಲು ಹೊರಟಿದ್ದ ನಿಶಾಂತ್ ಇಂದು ಎಳನೀರು ಮತ್ತು ಹಣ್ಣಿನೊಂದಿಗೆ ವಾರ್ಡ್ನ ಒಳಗೆ ಪ್ರವೇಶಿಸಿದ. ಅದೇ ಸಮಯಕ್ಕೆ sister blood and urine sample ಕಲೆಕ್ಟ್ಗಾಗಿ ಸಂಧ್ಯಾರನ್ನು ಕರೆಯಲು ಬಂದರು. ನಿಶಾಂತ್ ಸಂಧ್ಯಾರನ್ನು ಲ್ಯಾಬ್ ಬಳಿ ಕರೆದುಕೊಂಡು ಹೋದನು. ಇತ್ತ ತನ್ನ ತಾಯಿಯೊಂದಿಗೆ ಪಾರ್ಕ್ಗೆ ತೆರಳಿದ್ದ ಪ್ರಿಯಾ ಅವರ ಜೊತೆ ಮಾತನಾಡುತ್ತಾ ಕುಳಿತಿದ್ಲು. ಗೀತಾ ಪ್ರಿಯಾಳ ಮುಖವನ್ನು ದಿಟ್ಟಿಸುತ್ತಾ, ಪ್ರಿಯಾ, ನೀನು ಆದಷ್ಟು ಬೇಗ ಮದುವೆ ಮಾಡ್ಕೊಳ್ಳಮ್ಮ, ಇನ್ನು ಎಷ್ಟು ದಿನ ಅಂತ ನಮ್ಮ ಸೇವೆನೆ ಮಾಡ್ತಾ ಕಾಲ ಕಳೀತೀಯ ಎಂದು ಹೇಳಲು, ಅಮ್ಮ, ನನಗೆ ಸದ್ಯಕ್ಕೆ ಮದುವೆ ಆಗೋ ಆಲೋಚನೆ ಇಲ್ಲಮ್ಮ, ನನ್ನ ಕರ್ತವ್ಯಗಳು ಇನ್ನೂ ಬಾಕಿ ಇದೆ, ನಂತರ ಮದುವೆ ಬಗ್ಗೆ ಯೋಚನೆ ಎಂದಳು ಪ್ರಿಯಾ. ಪ್ರಿಯಾ, ಎತ್ತ ಮಕ್ಕಳ ಮದುವೆ ಮಾಡೋದು ತಂದೆ ತಾಯಿಯ ಕರ್ತವ್ಯನಮ್ಮ. ಹಾಗೆ ನೋಡಿದ್ರೆ ನಾವು ನಿನ್ನನ್ನು ಇಷ್ಟೊತ್ತಿಗಾಗಲೇ ಮದುವೆ ಮಾಡಿ ಗಂಡನ ಮನೆಗೆ ಕಳಿಸ್ಬೇಕಿತ್ತು. ನಮ್ಮ ಹಣೆ ಬರಹ ನೋಡು, ನಮ್ಮನ್ನ ನೀನೇ ನೋಡಿಕೊಳ್ಳುವಂಥ ಸ್ಥಿತಿಯಾಗಿದೆ ಎಂದು ನೋವಿನಿಂದ ಹೇಳುತ್ತಿದ್ದಂತೆ, ಅಮ್ಮ, ಹೆಣ್ಣಿಗೆ ಮದುವೆ ಒಂದೇ ಜೀವನಕ್ಕೆ ಮುಖ್ಯನಾ? ನಾನು ಮದುವೆಯಾಗಿ ಗಂಡನ ಮನೆಗೆ ಹೋದ್ರೆ ನಿಮ್ಮನ್ನ ನೋಡ್ಕೊಳ್ಳೋರು ಯಾರು? ಈಗ ಆ ವಿಷಯ ಬಿಡಿ, ಸಮಯ ಆಯಿತು, ನಡೀರಿ ಆಸ್ಪತ್ರೆಗೆ ಹೋಗೋಣ ಎಂದು ಪಾರ್ಕ್ನಿಂದ ತನ್ನ ತಾಯಿ ಜೊತೆ ಹೊರಟಳು ಪ್ರಿಯಾ. ಗೀತಾರಿಗೆ ECGಯನ್ನು ಮಾಡಿಸಿ ಡಾಕ್ಟರ್ ಕನ್ಸಲ್ಟೇಷನ್ಗಾಗಿ ಕಾದು ಕುಳಿತಿದ್ರು. ಇತ್ತ ಸಂಧ್ಯಾರನ್ನು ಲ್ಯಾಬ್ಗೆ ಕರೆದೋಗಿದ್ದ Nishant blood and urine sample collect ಆದ ನಂತರ ತಾಯಿಯನ್ನು ವಾರ್ಡ್ಗೆ ಕರೆದುಕೊಂಡು ಬಂದ. ನಿಶಾಂತ್, ನಾನೀಗ ಆರಾಮಾಗಿದ್ದೀನಿ ಕಂದ, ನೀನಿನ್ನು ಮನೆಗೆ ಹೊರಡು. ಬೆಳಿಗ್ಗೆಯಿಂದ ಇಲ್ಲೇ ಇದೆಯಾ, ಆಫೀಸ್ ಕೆಲಸ ಎಲ್ಲ ಬಾಕಿ ಇರುತ್ತೆ. ಅದು ಅಲ್ಲದೆ ನಿನಗೆ ಈ ರೀತಿ ಆಸ್ಪತ್ರೆಯಲ್ಲಿ ಮಲ್ಗೋಕೆ ಕಷ್ಟ ಆಗುತ್ತೆ. ನೀನು ಮನೆಗೋಗಿ ರೆಸ್ಟ್ ಮಾಡು, ನಾಳೆ ಬೆಳಿಗ್ಗೆ ಬರುವಂತೆ ಎಂದರು ಸಂಧ್ಯಾ. ಇಲ್ಲ ಅಮ್ಮ, ನನಗೇನು ಕಷ್ಟ ಆಗೋದಿಲ್ಲ. ಆಫೀಸ್ ಕೆಲಸದ ಬಗ್ಗೆ ಏನು ವರಿ ಮಾಡಬೇಡ, ನಾನು ಇಲ್ಲೇ ನಿನ್ನ ಜೊತೆನೇ ಇರ್ತೀನಿ ಎಂದ ನಿಶಾಂತ್. ನಿಶಾಂತಪ್ಪ, ಅಮ್ಮವ್ರ ಜೊತೆ ನಾನಿರ್ತೀನಿ, ನೀವೇನು ಚಿಂತೆ ಮಾಡಬೇಡಿ, ಮನೆಗೋಗಿ ಬೆಳಿಗ್ಗೆನೆ ಬನ್ನಿ ಎಂದರು ಶಾರದಮ್ಮ. ಶಾರದಮ್ಮ ಮತ್ತು ಸಂಧ್ಯಾರ ಮಾತಿಗೆ ಒಪ್ಪಿದ ನಿಶಾಂತ್, ಸರಿ ಅಮ್ಮ, ನಾನಿನ್ನು ಹೊರಡ್ತೀನಿ, ಏನಾದರೂ ಸಮಸ್ಯೆ ಆದರೆ ಕಾಲ್ ಮಾಡಿ, ಬರ್ತೀನಿ, ಜೋಪಾನ ಎಂದು ಮನೆಗೆ ಹೊರಟ. ಇತ್ತ ಪ್ರಿಯಾ ಗೀತಾರೊಂದಿಗೆ ಡಾಕ್ಟರ್ನನ್ನು ಭೇಟಿಯಾಗಲು ಡಾಕ್ಟರ್ ಚೇಂಬರ್ ಒಳಗೆ ಪ್ರವೇಶಿಸಿದಳು. ಡಾಕ್ಟರ್ಗೆ ನಮಸ್ತೆ ತಿಳಿಸಿದ ಗೀತಾ ಮತ್ತು ಪ್ರಿಯಾ ಚೇರ್ನ ಮೇಲೆ ಕುಳಿತುಕೊಂಡ್ರು. ಡಾಕ್ಟರ್, ಅಮ್ಮನಿಗೆ ನೀವೇ ಬುದ್ಧಿ ಹೇಳಬೇಕು, ಬಾರದ ವಸ್ತುವನ್ನ ಎತ್ತಬಾರ್ದು ಎಂದು ಎಷ್ಟು ಬಾರಿ ಹೇಳಿದ್ರೂ ಇವರು ನಮ್ಮ ಮಾತನ್ನ ಕೇಳೋದೇ ಇಲ್ಲ ಎಂದಳು ಪ್ರಿಯಾ.
ಪ್ರಿಯಾಳ ಮಾತುಗಳಿಗೆ ಮೌನವಾಗಿದ್ದ ಡಾಕ್ಟರ್, ಪ್ರಿಯಾ, ನಿಮಗೆ ನಾನು ಈಗಾಗಲೇ ಹೇಳಿದ್ದೇನೆ ಇವರಿಗೆ ಆಪರೇಷನ್ ಅವಶ್ಯಕತೆ ಇದೆ ಎಂದು. ಆದರೆ ನಿಮ್ಮ ಕಷ್ಟಗಳಿಂದ ಆಪರೇಷನ್ನ ಮುಂದೂಡುತ್ತಾ ಬಂದಿದ್ದೀರಾ. ಈಗ ನಿಮ್ಮ ತಾಯಿ ಹೃದಯದಲ್ಲಿರೋ ರಂಧ್ರದ ಗಾತ್ರ ಹೆಚ್ಚಾಗಿದೆ. ಅದನ್ನು ಹಾಗೆ ಬಿಟ್ಟರೆ ಜೀವಕ್ಕೆ ಅಪಾಯ. ಆದಷ್ಟು ಬೇಗ ಆಪರೇಷನ್ ಮಾಡಬೇಕು ಎಂದರು. ಕ್ಷಮಿಸಿ ಡಾಕ್ಟರ್, ನಾನು ಆಪರೇಷನ್ಗಾಗಿ ಹಣವನ್ನು ಕೂಡಿಡ್ತಾ ಇದ್ದೇನೆ. ಅದಕ್ಕೆ ಬೇಕಾದಷ್ಟು ಹಣವನ್ನು ಒದಗಿಸೋಕೆ ಸಾಧ್ಯವಾಗಿಲ್ಲ. ಸರಿ, ಈಗ ಎಷ್ಟು ದಿನಗಳಲ್ಲಿ ಆಪರೇಷನ್ ಮಾಡಬೇಕು ಡಾಕ್ಟರ್ ಎಂದಳು ಪ್ರಿಯಾ. ಪ್ರಿಯಾ, ಮೊದಲಿನ ರೀತಿ 1 ಅಥವಾ 2 ತಿಂಗಳ ಕಾಲ ಸಮಯಾವಕಾಶ ಇಲ್ಲಮ್ಮ. ಇನ್ನು 10 ದಿನಗಳ ಕಾಲಾವಕಾಶವನ್ನು ಮಾತ್ರ ಕೊಡಬಹುದು ಎಂದರು ಡಾಕ್ಟರ್. ಡಾಕ್ಟರ್ನ ಮಾತುಗಳನ್ನು ಕೇಳಿದ ಪ್ರಿಯಾ ಮತ್ತು ಗೀತಾ ಒಂದು ಕ್ಷಣ ಮೌನವಾದರು. ಕೇವಲ 10 ದಿನಗಳಲ್ಲಿ ಆಪರೇಷನ್ ಮಾಡಬೇಕಾ ಡಾಕ್ಟರ್ ಎಂದು ಆಶ್ಚರ್ಯದಿಂದ ಕೇಳಿದ ಪ್ರಿಯಾ ನಿಧಾನವಾಗಿ ಸುಧಾರಿಸಿಕೊಂಡು, ಸರಿ ಡಾಕ್ಟರ್, ಆಪರೇಷನ್ಗಾಗಿ ಎಲ್ಲ ತಯಾರಿಯಾಗಲಿ. ನಾನು ಹೇಗಾದರೂ ಹಣವನ್ನು ಹೊಂದಿಸ್ತೀನಿ. ಆಪರೇಷನ್ ಡೇಟ್ ಫಿಕ್ಸ್ ಮಾಡಿ ಅಡ್ವಾನ್ಸ್ ಹಣವನ್ನು ಕಟ್ಟೋಕೆ 3 ಅಥವಾ 4 ದಿನಗಳ ಸಮಯಾವಕಾಶ ನೀಡಿ. Thank you doctor ಎಂದು ತನ್ನ ತಾಯಿಯ ಜೊತೆ ಮನೆಗೆ ಹೊರಟಳು ಪ್ರಿಯಾ. ಇತ್ತ ಮನೆಗೆ ಬಂದ ನಿಶಾಂತ್ ತನ್ನ ತಾಯಿಯ ಬಗ್ಗೆ ಯೋಚಿಸುತ್ತಾ ಕುಳಿತಿದ್ದ. ರಾಜಶೇಖರ್ ಇವರನ್ನು ಬಿಟ್ಟು ಹೋದ ಮೇಲೆ ಸಂಧ್ಯಾ ಯಾವ ಕಂಪನಿ ವಿಷಯದ ಬಗ್ಗೆ ತಲೆ ತೂರಿಸದೆ ಧರ್ಮಶೇಖರ್ ಮೀಸಲಿಟ್ಟಿದ್ದ 30% ಶೇರ್ನಲ್ಲೇ ತನ್ನ ಮಗನನ್ನು ಸಾಕುತ್ತಾ ತನ್ನ ಜೀವನವನ್ನು ಕಳೆಯುತ್ತಿದ್ರು. ಯಾಕೆಂದ್ರೆ ಪತಿಯೇ ಇಲ್ಲವಾದ ಮೇಲೆ ಸಂಧ್ಯಾರಿಗೆ ಯಾವ ಆಸ್ತಿ, ಕಂಪನಿ ಬಗ್ಗೆ ಆಸಕ್ತಿ ಇರಲಿಲ್ಲ. ಸಂಧ್ಯಾರವರ ಜೀವನ ನಿಶಾಂತ್ಗಾಗಿ ಮಾತ್ರ ಮೀಸಲಿತ್ತು. ನಿಶಾಂತ್ನ ಆಟ ಪಾಠದ ಬಗ್ಗೆ ಮಾತ್ರ ಯೋಚಿಸುತ್ತಿದ್ರು. ಸಂಧ್ಯಾರಿಗೆ ಮಲ್ಲಿಗೆ ಹೂವೆಂದರೆ ತುಂಬ ಇಷ್ಟ. ರಾಜಶೇಖರ್ ಸಂಧ್ಯಾಗಾಗಿ ಪ್ರತಿನಿತ್ಯ ಮಲ್ಲಿಗೆಯನ್ನು ತಂದುಕೊಡ್ತಿದ್ರು. ಮಲ್ಲಿಗೆ ಅವರಿಬ್ಬರ ಪ್ರೀತಿ ಪ್ರೇಮದ ಗುರುತಾಗಿತ್ತು. ರಾಜಶೇಖರ್ನ ಅಗಲಿಕೆ ನಂತರ ಸಂಧ್ಯಾ ಮಲ್ಲಿಗೆ ಮುಡಿಯುವುದನ್ನು ಬಿಟ್ಟು ಬಿಟ್ಟಿದ್ರು. ಏಕೆಂದರೆ ಮಲ್ಲಿಗೆ ರಾಜಶೇಖರ್ನ ನೆನಪುಗಳನ್ನು ನೆನಪಿಸ್ತಿತ್ತು. ಆದರೆ 13 ವರ್ಷಗಳ ನಂತರ ಸಂಧ್ಯಾ ನಿಶಾಂತ್ ಸಂತೋಷಕ್ಕಾಗಿ ಮಲ್ಲಿಗೆಯನ್ನು ಮುಡಿದಿದ್ರು. ಮಲ್ಲಿಗೆಯನ್ನು ಮುಡಿದಿದ್ದ ಅಮ್ಮನ ಮುದ್ದಾದ ಮುಖವನ್ನು ನೆನೆದು, ಅಮ್ಮ, ಇಂದು ಎಲ್ಲವನ್ನು ಮರೆತು ಸಂತೋಷದಿಂದಿರುವುದನ್ನು ಕಂಡೆ. ಆದರೆ ವಿಧಿ ಅದನ್ನು ಸಹಿಸಲಿಲ್ಲ ಎನಿಸುತ್ತೆ. ಅಮ್ಮ ಆಸ್ಪತ್ರೆ ಸೇರುವಂತಾಯಿತು. ಅವರು ಆರೋಗ್ಯದಿಂದ ಮತ್ತೆ ಸಂತೋಷವಾಗಿದ್ದರೆ ಅಷ್ಟೇ ಸಾಕು ಎಂದು ನಿದ್ರೆಗೆ ಜಾರಿದ ನಿಶಾಂತ್. ಮುಂದುವರೆಯುವುದು.